ಹಾಯ್, ಹೆಲೋ, ನಮಸ್ಕಾರ ರೀ. ನಾನಿಲ್ಲಿ ಚಿಕನ್ ಪಲ್ಯ ಹೆಂಗೆ ಮಾಡೋದು ತೋರಿಸ್ತೇನೆ ರೀ. ನೋಡಿರಿ, ಇಲ್ಲಿ ಕು ಚಿಕನ್ ಸಾಂಬಾರು ಒಳಗಿನ ಚಿಕನ್ ಹೊರಗೆ ತಕ್ಕೊಳತೇನೆ ರೀ. ಒಂದು ಪ್ಲೇಟ್ ಒಳಗೆ ಇಟ್ಕೋತೀನಿ ತೆಗೆದು. ಗ್ಯಾಸ್ ಆನ್ ಮಾಡ್ಕೊಂಡು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೋತೀನಿ. ಕಡಾಯಿ ಒಳಗೆ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಕಾಯಕ್ಕೆ ಬಿಡ್ತೀನಿ. ಎಣ್ಣೆ ಕಾದ್ಮೇಲೆ ಅದ್ರೊಳಗೆ ಉಳ್ಳಾಗಡ್ಡಿ ಹಾಕೋತೀನಿ. ಸಣ್ಣಗೆ ಕಟ್ ಮಾಡಿ ಉದ್ದದ ಉಳ್ಳಾಗಡ್ಡಿ ಹಾಕೊಳತೀನಿ ಇಲ್ಲಿ. ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕು ಬ್ರೌನ್ ಆಗೋ ಮಟ್ಟ. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಏನು ತೆಗ್ದಿದ್ದು ಅಲ್ಲ ಚಿಕನ್ ಪೀಸ್, ಅದನ್ನು ಅದ್ರೊಳಗೆ ಹಾಕೋಬೇಕು. ನೋಡ್ರಿ, ಇಲ್ಲಿ ನಾನು ಹಾಕೊಳತೀನಿ. ಈ ಚಿಕನ್ ಪೀಸ್ ಕುದಿಸಿರೋ ಚಿಕನ್ ಪೀಸ್ ರೀ ಇವ. ಇದ್ರೊಳಗೆ ಉಪ್ಪು, ಖಾರ, ಅರಿಶಿನ ಹಾಕೋತೀನಿ. ಮತ್ತು ತಿರುಗಿಸ್ಕೋತೀನಿ. ಇದಕ್ಕೆ ಮತ್ತು ಮಸಾಲೆ ರೆಡಿ ಮಾಡ್ಬೇಕು ರೀ. ಈಗ ನಾವು ಮಸಾಲೆ ರೆಡಿ ಮಾಡ್ತೀನಿ. ಮಸಾಲಕ್ಕೆ ನಾನಿಲ್ಲಿ ಕೊಬ್ಬರಿ, ಟೊಮೆಟೊ, ಉಳ್ಳಾಗಡ್ಡಿ ಒಂದು ತೊಗೊಂಡೇನಿ ರೀ. ಮ್ಯಾಲಿನ ಕೊತ್ತಂಬರಿ ಸೊಪ್ಪು ಹಾಕ್ಕೋತೇನೆ ರೀ ಸ್ವಲ್ಪ. ಸಿಂಪಲ್ ಮಸಾಲ ರೀ ಇದು. ಮಸಾಲ ಮಿಕ್ಸಿ ಹಚ್ಕೊಂಡೇನಿ, ರೆಡಿ ಆಗೈತಿ. ಈ ಕಡೆ ಗ್ಯಾಸ್ ಮೇಲೆ ಚಿಕನ್ ಪಲ್ಯ ಇಟ್ಟಿದ್ದು ಅಲ್ರಿ, ಅದ್ರೊಳಗೆ ಆ ಮಸಾಲ ಮಿಕ್ಸ್ ಮಾಡ್ಕೋತೀನಿ. ಎಲ್ಲ ಕಲಸ್ಕೋತೀನಿ ಮಸಾಲ ಹಾಕ್ಕೊಂಡು. ಮಸಾಲ ಎಲ್ಲ ಚಿಕನ್ ಪೀಸಸ್ಸಿಗೆ ಹತ್ತಬೇಕು ರೀ, ಅದು ಅಷ್ಟು ತನಕ ಕಲಸ್ಕೋಬೇಕು. ಐದು ನಿಮಿಷ ಮುಚ್ಚಳ ಮುಚ್ಚಿ ಇಡ್ತೀನಿ ರೀ. ಸಣ್ಣ ಉರಿ ಒಳಗೆ ಇಡ್ತೀನಿ ರೀ. ನೋಡಿರಿ, ಈಗ ಮುಚ್ಚಳ ತೆಗಿತೇನೆ ನಾನು. ನೋಡಿರಿ ಹೆಂಗೆ ಕುದ್ದೈತಿ ಪಲ್ಯ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೋತೇನೆ ರೀ. ಸ್ವಲ್ಪ ಬಟರ್ ಹಾಕೋತೀನಿ, ಒಂದು ಚಮಚ ಬಟರ್. ಚಿಕನ್ ಮಸಾಲ ಪುಡಿ ಹಾಕೋತೀನಿ. ಎಲ್ಲ ಚಂದ ಮಾಡಿ ಕಲಿಸ್ಕೊಂಡು ಮುಚ್ಚಳ ಮುಚ್ಚಿ ಎರಡು ನಿಮಿಷ ಲೋ ಫ್ಲೇಮ್ ಒಳಗೆ ಇಟ್ಕೋರಿ ಗ್ಯಾಸ್ ಮೇಲೆ. ನೀವು ನೋಡ್ಬೋದು, ಚಿಕನ್ ಪಲ್ಯ ರೆಡಿ ಆಗೈತಿಲೆ. Thank you for watching.